ಏನ್ ರಾಜ ಏನೋ ನಮ್ಮ ಹತ್ರ ಇಟ್ಕೋಬೇಡ.
ಏಯ್ ಏಯ್ ಹಂಡ್ರೆಡ್ ಏಯ್ ಹಂಡ್ರೆಡ್ ಫೋನ್ ಮಾಡಿದ್ದೀನಿ ನಿನಗೆ. ಅವನ ಹತ್ರ ಅವ್ನು ತೊಟ್ಟಿ ಹತ್ರ ನಿನ್ಗೇನು ಕೆಲಸ? ನಿನ್ಗೇನು ಕೆಲಸ? ಹಂಡ್ರೆಡ್ ಫೋನ್ ಮಾಡಿದ್ದು. ಮಾತಾಡ, ಏ ಮಾತಾಡ, ಏಯ್ ಮಾ ಮಾತಾಡಲ್ಲ, ಮಾತಾಡೋ, ಏಯ್ ಹಂಡ್ರೆಡ್ ಫೋನ್ ಮಾಡು. ನಿನ್ಗೆ ಹಂಡ್ರೆಡ್ ಫೋನ್ ಮಾಡೋ ಲೌಡ ಕ್ಯಾಬಲ್ಲಿ ಏನೋ ಮಾಡ್ತೀಯಲ್ಲ. ಏಯ್ ಮಾತಾಡು, ಮಾ ಮಾತು ಮಾತಾಡು. ಏನೋ ನಿನ್ನ ಹೆಸರು? ಏನೋ ನಿಮ್ಮ ಹೆಸರಲ್ಲ? ಏಯ್ ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಏನು ಏನೋ ನಿನ್ನ ಹೆಸರು? ಅಲ್ಲ, ಏನು ನಿನ್ನ ಹೆಸರು? ಇಲ್ಲಿ ಯಾಕೆ ಬಂದಿದ್ದೀರಾ? ಮನೆ ಹತ್ರ ಏನು ಕೆಲಸ ನಿಮಗೆ?
ನಾನು ನಿಮ್ಮ ಹತ್ರ ಬಂದಿದ್ದೀನಿ.
ನಮ್ಮ ಮನೆ ರೋಡ್ ಬಂದಿದ್ದೀನಿ, ಏನು ನಿಂತ್ಕೊಂಡ್ರು ಹೋಗು ಮತ್ತೆ ಇಲ್ಲಿಂದ ಹೋಗ್ತಾ ಇರ್ಬೇಕು.
ಬಂದಿದ್ದೀನಿ ನಾನು, ನಿನ್ನ ಏನೋ ಕೆಲಸದ ಮೇಲೆ ಬಂದಿದ್ದೀನಿ. ಮತ್ತೆ ನನ್ಗೇನು ಕೇಳ್ತಾ ಇದ್ದೀರಾ?
ಹೋಗ್ತೀವಿ ನೋಡಿ, ನಡೀತಾರೆ ನಡೀತಾರೆ ನಡೀತಾರೆ. ಫೋನ್ ಮಾಡ, ಫೋನ್ ಮಾಡ. ಇವರೆಲ್ಲ ಯಾರೋ ರೋಡಿಗಳಿದ್ದಂಗೆ ಫೋನ್ ಮಾಡಲ್ಲ. ಏ ಎಲ್ಲ ರೌಡಿಗಳಿದ್ದಂಗೆ ಅವ್ರೆ ಸ್ವಲ್ಪ ನೋಡ್ರಲ್ಲ. ಏ ಕೊಡಗಳಿ ಪೊಲೀಸರ, ಇವ್ರನ್ನೇನಾರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಗೈತೆ. ಏ ಕೊಡಿಲ್ಲ ಅವ್ನಿಗೆ ಬರಕಲ್ಲ ಇಮಿಡಿಯೇಟ್ ಆಗಿ ಕೊಡಗಳಿ ಪೊಲೀಸ್. ಏ ನಡ್ರ. ಯಾರು?
ರೈಟ್ ಅಡ್ವೊಕೇಟ್ ನಾನು.
ಓಕೆ.
ಹಿಂಗೆ ಆನ್ the way ಹೋಗ್ತದೆ.
ಏ ಹೌದಾ? ಈ ನೋಡಿ ಇವೆಲ್ಲ ಪರ ಅಲ್ಲ, ಏನ್ ಬಾಡಿ ಇಟ್ಕೊಂಬಿಟ್ರೆ ನಮ್ಮನ್ನು ತುಣ್ ತುಣ್ಣ ಮಾಡಿಬಿಡ್ತೀವಿ ಅಲ್ಲ. ನೋಡಿ ಇವೆಲ್ಲ ನ್ಯೂಸ್.
ಫೋನ್ ಮಾಡ್ತೀನಿ ಬನ್ನಿ, ಅದಕ್ಕೇನಂತೆ.
ಇಲ್ಲ, ನೀನಲ್ಲ, ನಾವೇ ಮಾಡ್ತೀನಿ. ನೀನ್ ನೀನೇ ಮಾಡು.
ನಾನೇ ಮಾಡ್ತೀನಿ, ಇದೆ ನಾನು ಮಾಡ್ತೀನಿ.
ನೀನೇ ಮಾಡು.
ಹಾ.
ಏಯ್, ಬಾಂಡೆ, ಏಯ್, ನೀನ್ ಮಾಡು, ಹಂಡ್ರೆಡ್ ಮಾಡು.
ಮೈ ಮೇಲೆ ಏನ್ ಬರ್ತಾ ಇರೋದು?
ಗುಡ್ ಮಾರ್ನಿಂಗ್ karnataka ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ಇವತ್ತು ಒಂದನೇ ತಾರೀಕು. ನಾನು ನನ್ನ ಮನೆ ಹತ್ರ ಇದ್ದೀನಿ. I'm just standing in front of my home. Okay, ಇವತ್ತು ಸಂಜೆ ಒಂದು ಎಂಟು ಗಂಟೆನಲ್ಲಿ ಸೋಕಾಲ್ಡ್ ಒಂದು ಇಪ್ಪತ್ತು ಜನ ಮಚ್ಚು, ಲಾಂಗು, ದೊಣ್ಣೆ ಎತ್ಕೊಂಡು ಆರ್ಮ್ಸ್ ಸಿಕ್ಕಿಬಿಡು, ಮೋಸ್ಟ್ಲಿ ಗನ್ನು ಇತ್ತು ಅನಿಸುತ್ತೆ. ಓಕೆ, ಇದು ನಮ್ಮ ಮನೆ. ಓಕೆ, ಲಾಂಗ್ ಎಲ್ಲ ಎತ್ಕೊಂಡು ಇದೇ ಜಾಗದಲ್ಲಿ ಅಟ್ಯಾಕ್ ಮಾಡೋಕೆ ಬಂದಿದ್ರು. ಆನ್ ಟೈಮ್ ನಾನು ಕೊಡಗೇಲಿ ಪೋಲೆ ಕಂತ್ರಿ ಪೊಲೀಸರಿಗೆ ಹೇಳಿದೆ. ಕಂತ್ರಿ ಯಾಕೆ ಹೇಳ್ತೀನಿ ಅಂತಂದರೆ, ನಾನು ವ- ಏನೋ ಹೊಯ್ಸಳಕ್ಕೆ ಫೋನ್ ಮಾಡಿ ಅರ್ಧ ಗಂಟೆ ಆದಮೇಲೆ ಬಂದವ್ರೆ. ಮೋಸ್ಟ್ಲಿ ಜಗದೀಶನ್ ಮರ್ಡರ್ ಮಾಡ್ಬಿಡಿ, ಆಮೇಲೆ ಹೋಗೋಣ ಅಂತ ಲೇಟಾಗಿ ಬಂದವ್ರೆ. ನಾನು ಹೊಯ್ಸಳಕ್ಕೆ ಫೋನ್ ಮಾಡಿದ್ಮೇಲೆ, ಇದು ಕಂಟ್ರೋಲ್ಗೆ ಫೋನ್ ಮಾಡಿ ಅರ್ಧ ಗಂಟೆ ಬಂದಿದ್ದಾರೆ. ಹೆಚ್ಚು ಕಮ್ಮಿ ಇಪ್ಪತ್ತು ಜನ ಇದ್ದರು. They claim to be B J P. Okay, ಆಮೇಲೆ ಎಲ್ಲ ಭದ್ರಪಲ್ಲಿ ಹೋಗ್ಬಿಟ್ಟು ಎಲ್ಲ ಸ್ಲಮ್ ಹುಡುಗರು. They all ಎಲ್ಲ ಟೂ ವೀಲರ್ಸಲ್ಲಿ ಬಂದಿದ್ರು. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದರು. ಯಾಕೋ ನಮ್ಮ ಬೊಮ್ಮಾಯಿ ಬಗ್ಗೆ ಯಾಕೆ ಮಾತಾಡಿದ್ದು ಅಂತ ಕಿರ್ಚಾಡಿದ್ರು. ಅಷ್ಟೊತ್ತಿಗೆ ಮೊಬೈಲ್ ಎತ್ಕೊಂಡು ರೆಕಾರ್ಡ್ ಮಾಡೋಷ್ಟೊತ್ತಿಗೆ ಅವರು ಅಲರ್ಟ್ ಆಗಿಬಿಟ್ಟು ಮಾಡ್ಬಿಟ್ರು. ಆಮೇಲೆ ನಾವು ನಾವು ಅಲ್ಲ, ನಾನು ಪೊಲೀಸ್ ಫೋನ್ ಮಾಡ್ತೀನಿ ಅಂತ ಅವ್ನು ಹೇಳ್ತಾನೆ ಒಬ್ಬನದ್ರಲ್ಲಿ, ಏ ಇನ್ಸ್ಪೆಕ್ಟರ್ ಮಹೇಶ ನಮಗೆ ಗೊತ್ತು ಬಿಡು, ಆ, ನಮ್ಮ ಏನೋ ಎಂ ಪಿ ಶೋಭಾ ಕರಂದ್ಲಾಜೆನೇ ಹಾಕ್ಸ್ಕೊಂಡ್ರು ಅಂತಾರೆ. ಸೊ ನನಗೇನು ಅನ್ಸಿತ್ತು ಅಂತಂದರೆ, and they also claim that ಏನೋ ನಾವು ಈ X C M C D ಬಗ್ಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಕೋಪ ಇದೆ ಅವ್ರಿಗೆ. And they I don't know what was their intention, but ಒಂದಂತೂ ನಿಜ, ಅದು ನಿಜ ಅಂತೂ ಅವರು ಒಳ್ಳೇದಂತೂ ಮಾಡಕ್ಕೆ ಬಂದಿರಲಿಲ್ಲ. ನೋಡಿ ಯಾವ ರೀತಿ ಈ ಈ ಸ್ಲಮ್ ಹುಡುಗರು ತಲಾಟೆ ನನ್ನ ಮಕ್ಕಳು. ನೋಡಿ ನಮ್ಮ ಮನೆ ಮುಂದೆನೇ ನೋಡಿ ಇವೆಲ್ಲ ತಲಾಟೆಗಳು ನೋಡಿ. ಏನು ಹೇಳಿದೆ ಇವ್ರಿಗೆಲ್ಲ. ಆಮೇಲೆ ಅಲ್ಲ, ಈ ಹೋರಾಟ ಎಲ್ಲ ಮಾಡ್ಬೇಕಾದ್ರೆ ನಾವೇನು ಭಯ ಬೀಳಲ್ಲ. ನಾನು ಹೇಳಿದ್ದೀನಿ, ನಾವು ಭಯ ಬೀಳೋ ಸೀನೇ ಇಲ್ಲ. ಆಮೇಲೆ ಇವೆಲ್ಲ ಮೇಂಟೈನ್ ಮಾಡ್ತೀವಿ ನಾವು. Okay, without police I can maintain. ಅಲ್ಲ, ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಏನಂದ್ರೆ ಆನ್ ರೆಕಾರ್ಡ್ ಅಟ್ಯಾಕ್ ಮಾಡೋದು ಇರಲಿ ಅನ್ನೋದು ಬಿಟ್ರೆ ನಮಗೆ ಸೆಕ್ಯೂರಿಟಿ ಬೆಂಗಳೂರು ಪೊಲೀಸ್ ಅವರಿಂದ ಸೆಕ್ಯೂರಿಟಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ನಂಗೆ ಬೇಡ ಬೇಡ ಸದ್ಯ ನೀವು ಸೆಕ್ಯೂರ್ ಆಗಲಿ ಫಸ್ಟು. ಆ ಬ್ಲೂ ಫಿಲಮ್ ರಿಲೀಸ್ ಆಗ್ಬಿಟ್ರೆ ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮನ್ನ ಏನ್ ಮಾಡ್ತಾರೋ ಅದೇ ಗೊತ್ತಿಲ್ಲ. ಓಕೆನಾ? I love you Karnataka police, I love you, I love you Kodigehalli police. ನಿಮ್ಮ ಸಿ ಡಿ ಅನ್ನ ರಿಲೀಸ್ ಇಲ್ಲ ಆಗ್ಬಿಟ್ರೆ ಏನೋ ಮಾಡ್ತೀರಾ karnataka ಪೊಲೀಸರ ಈ ತರ? ಆಮೇಲೆ ಈ ಬೊಮ್ಮಾಯಿ ಶೋಭಾ ಕರಂದ್ಲಾಜೆ ನಿಜವಾಗ್ಲೂ ಇನ್ವೆಸ್ಟಿಗೇಷನ್ ಮಾಡ್ರಪ್ಪ, ನನ್ಗೆ ಅದು ಗೊತ್ತಿಲ್ಲ, ಅವ್ರು ಕ್ಲೇಮ್ ಮಾಡ್ಬಿಟ್ಟವ್ರು. ಬಟ್ ಕೊಡಗೇಲಿ ಇನ್ಸ್ಪೆಕ್ಟ್ರು ಮಹೇಶ್ ಅಂತೂ ಪಾತ್ರ ಇದೆ, ಅವ್ನು ಹಿಂದುತ್ವವಾದಿ ಅಂತ ಕೂರ್ಗಿ ಅಂತ ನಾನು that is what somebody told. ಆಮೇಲೆ ಅವ್ರು ಬಂದವರೆಲ್ಲ ಇನ್ಸ್ಪೆಕ್ಟರ್ಸ್ ಹೇಳ್ತಾರೆ. ಆಮೇಲೆ nothing to worry Karnataka, I am safe. ನನಗೇನು ಸೆಕ್ಯೂರಿಟಿ ಬೇಡ. ಪೊಲೀಸ್ ಕಮಿಷನರ್, ನಾನು ಸೆಕ್ಯೂರಿಟಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡ. ನಾನು ಗೋವಾಯಿಂದ ನಮ್ಮ ಪ್ರೈವೇಟ್ ಸೆಕ್ಯೂರಿಟಿನ ಬರಕ್ಕೆ ಹೇಳಿದ್ದೀನಿ. They are coming in. ಒಂದು ನಾಲ್ಕು ಐದು ಒಂದು ಐದು ಬಿ ಎಂ ಡಬ್ಲ್ಯೂ ಬರ್ತಾ ಇದ್ದಾರೆ. I will take care of my police commissioner. ನನ್ನ ಸೆಕ್ಯೂರಿಟಿ ಗೋವಾಯಿಂದ ಬರ್ತಾವ್ರೆ, ನೀನು ವರಿ ಮಾಡ್ಕೊಂಬೇಡ. ಸದ್ಯ ನೀನು ಸಿದ್ದುನ್ ಕಾಪಾಡು, ನಿನ್ನನ್ನು ಕಾಪಾಡ್ಕೋ. ಆ ಪೊಲೀಸ್ ಕೊಡಗೇಲಿ ಇನ್ಸ್ಪೆಕ್ಟರ್ ಅವನು ಅವನಿಗೆ ಪಾಪ ಭಯ ಬೀಳ್ತಾನಂತೆ ಮಹೇಶ. ಆಮೇಲೆ ಅವನು ಮಹೇಶ ಹಿಂದುತ್ವವಾದಿ ಅಂತೆ, ಯಾರು ಕೊಡಗೇಲಿ ಇನ್ಸ್ಪೆಕ್ಟರ್ ಕೂರ್ಗಿ ಅಂತೆ ನನ್ಗೆ ಯಾರು ಹೇಳಿದ್ರು. ಹಂಗಾಗಿ ಮೊನ್ನೆ ಅದೇ ಬಿಜೆಪಿ ಬಗ್ಗೆ ನಾವೆಲ್ಲ ಎಕ್ಸ್ಪೋಸ್ ಮಾಡ್ತಾ ಇರೋದಕ್ಕೆ, ಬಿಜೆಪಿ ಇಲ್ಲ ನಾವು ಎಕ್ಸ್ ಸಿ ಎಂ ಅಂತ ಹೇಳಿದ್ರೆ ಅವರು ಬೊಮ್ಮಾಯಿ ಅಂತ ಇವರು ಮಿಸ್ಟೇಕ್ ಅನ್ ಮಾಡ್ಕೊಂಡು ಹುಡುಗರು ಕಳಿಸಿ, ಆ, ನಾನು ಕಾಲ್ಸ್ ಇದಕ್ಕೆ ನಾವು ಅಣ್ಣ ಇದಕ್ಕೆ ಹಂಡ್ರೆಡ್ ಫೋನ್ ಮಾಡಿದ್ರೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಒನ್ ಮುಕ್ಕಾಲು ಗಂಟೆ ಆದ್ಮೇಲೆ ಬಂದರೆ ಮೋಸ್ಟ್ಲಿ ಹೆಣ ಬಿದ್ದೋಗ್ಬಿಡಿ ಅಂತ. ಬಟ್ ನಾವು ಸೆಲ್ಫ್ ಡಿಫೆನ್ಸ್ಗೆ ನಮ್ಮ ಕಡೆಯಿಂದ ರೆಡಿ ಇದ್ದೀವಿ. ಪೊಲೀಸ್ ಕಮಿಷನರ್ ಸೆಲ್ಫ್ ಡಿಫೆನ್ಸು ನಾನು ಏನು ಅಂತ ತೋರಿಸ್ತೀನಿ. ದಯಾನಂದು ದಯಾನಂದು ಸೆಲ್ಫ್ ಡಿಫೆನ್ಸ್ ನಾನು ತೋರಿಸ್ತೀನಿ. I love you, I love you Dayanand, love you, I love you, I love you Dayanand. ಒಡೆ ಒಂದು thanks ಹೇಳ್ಬೇಕು ಮೊನ್ನೆ ಅವರೇ, ನಿಮ್ಗೆ ಆ ಥರ ನಾನು ನಿಮ್ಮ ಬಗ್ಗೆ ಏನು ಎಲ್ಲೂ ಹೇಳಿಲ್ಲ. ನಿಮ್ಮ ಹೆಸರು ಹೇಳ್ತಾರ ಹುಡುಗರು ಅಟ್ಯಾಕ್ ಮಾಡಿದ್ರು. ಶೋಭಾ ಕರಂದ್ಲಾಜೆ ಅವರೇ, ಎಂ ಪಿ ಆಗಿ ಈ ತರ ಪರೋಡಿಗಳನ್ನ ಯಾಕೆ ಸಾಕ್ತಾ ಇದ್ದೀರಾ? ಮಹೇಶ ಕೊಡಗಿಲಿ ಇನ್ಸ್ಪೆಕ್ಟರ್, ನೀನ್ ಹಿಂದುತ್ವವಾದಿ ಅಂದ್ರೆ ಮನೇಲಿ ಮಾಡ್ಕೋ. ಆಮೇಲೆ ಯೂನಿಫಾರ್ಮ್ ಹಾಕದ್ಮೇಲೆ ನೀನೊಬ್ಬ ಪಬ್ಲಿಕ್ ಸರ್ವೆಂಟು ಇನ್ಸ್ಪೆಕ್ಟ್ರು. ಆಮೇಲೆ ನಾನೇನ್ ಭಯ ಬೀಳಲ್ಲ, ನೀನು ಲೇಟಾಗಿ ಕಳಿಸು, ಆಮೇಲೆ ಇನ್ನೂ ಬೇಕಾದ್ರೆ ನೂರು ಜನ ಕಳಿಸು. ಮಹೇಶ, ಶೋಭಾ ಕರಂದ್ಲಾಜೆ ಅವರೇ, ಬೊಮ್ಮಾಯರು ಇನ್ನೂ ಐನೂರು ಜನ ಕಳಿಸು, ನಮ್ಗೇನು ಸಮಸ್ಯೆ ಇಲ್ಲ. ಯಾಕೆ ಅಂತಂದ್ರೆ ನಾವು ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇದೆ, ನನ್ಗೆ ಪೊಲೀಸ್ ರಕ್ಷಣೆನೂ ಬೇಡ. ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡು ಅಂತಂದ್ರು, ನಾನು ಸ್ಟೇಷನ್ಗೆ ಹೋಗಲ್ಲ, ನಿಮ್ಮ ಸರ್ಕಾರ ಸೆಕ್ಯೂರಿಟಿ ಕೊಟ್ರೆ ಬರ್ತೀನಿ, ಆಮೇಲೆ ಪ್ರೈವೇಟ್ ಸೆಕ್ಯೂರಿಟಿ ಮಾಡ್ತೀನಿ, ನಾನು ಮಾಡ್ಕೊಂಡಿದ್ದೀನಿ. Police commissioner Dayanand, Kodigehalli inspector Mahesh, ನನಗೇನು ಸೆಕ್ಯೂರಿಟಿ ಏನು ಬೇಡ, ನಾನು ಪ್ರೈವೇಟ್ ಸೆಕ್ಯೂರಿಟಿ ಮಾಡ್ಕೊಂಡಿದ್ದೀನಿ. ಬಟ್ ಒಂದಂತೂ ನಿಜ, ಸೆಲ್ಫ್ ಡಿಫೆನ್ಸಲ್ಲಿ I will teach them a lesson. Henceforth ನಮ್ಮ ಮೇಲೆ ಯಾವುದೇ ಅಟ್ಯಾಕ್ ಆದ್ರು I am not depend on police. ನನಗೆ ಗೊತ್ತು ನಿಮ್ಗಳಿಗೆ ನಮ್ಮಂಥವ್ರು ಸತ್ರೆ ವಿಷಯ, ನಾವು ಸಾಯಲ್ಲ. ಮಹೇಶ ಕೊಡಿಗಲ್ ಇನ್ಸ್ಪೆಕ್ಟ್ರೆ, ದಯಾನಂದು, ನಾವ್ಯಾರು ಸಾಯಲ್ಲ. ನಾವು ಸೆಲ್ಫ್ ಡಿಫೆನ್ಸಲ್ಲಿ ನನಗೂ ಗೊತ್ತಿದೆ, ಒಬ್ಬ ಲಾಯರ್ ಆಗಿ I know how to use the self defence. You will see what self defence I am going to use. Okay, security ಸದ್ಯ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ. ಅವ್ನ ಮಾಯ ಇವನ್ ಅವ್ನ ವಯಸ್ಸಲ್ಲಿ ಅವ್ನು ಹೇಳ್ತಾ ಇದ್ದ, ಸರ್ ನಮ್ಮ ಹತ್ರನೇ ಮೇಲಿಲ್ಲ ಸರ್, ನಮ್ಗೆ ಯಾರನ್ನ ಹೊಡೆದ್ರೆ ಕಾಪಾಡಿಲ್ಲ ಅಂತ ಇದ್ದ. ಕೊಡಗೇಳಿ ಪೊಲೀಸರು ಯಾರನ್ನ ಹೊಡೆದ್ರೆ ಅವ್ರ ಹತ್ರನೇ ಮೆನ್ನಿಲ್ಲ ಅಂತೆ, ಅವ್ರ ಹತ್ರ ಗನ್ ಇಲ್ಲ ಅಂತೆ, ಅದನ್ನ ಹೇಳ್ದ. ಏನ್ ಮಾಡಕ್ಕಾಗತ್ತೆ? ಏನೇ ಇಷ್ಟು ದೊಡ್ಡ ಸೆನ್ಸಿಟಿವ್ ಕೇಸುಗಳನ್ನ ಕಳೆದ ಒಂದೂವರೆ ತಿಂಗಳಿಂದ ಹ್ಯಾಂಡಲ್ ಮಾಡ್ತಾ ಇದೀವಿ. ಮೊನ್ನೆ ಇವರೇ ಅರೆಸ್ಟ್ ಮಾಡಿ ಕರ್ಕೊಂಬಂದು ನಾವು ವಿ ಕ್ಲೇಮ್ಡ್ it. ಯಾವ ಪ್ರೊಸೀಜರ್ ಮಾಡಲಿ ನಾನು ನೋಡಿ, ಸೆಕ್ಯೂರಿಟಿ ವಿಚಾರಕ್ಕೆ ಬಂದ್ರೆ ಸುಮ್ಮನೆ ಅವರೇ ನೋಡಿ ನೋಡಿ ನಮ್ಮ ಮನೆ ನೋಡಿ ಹೆಂಗಿದೆ. ನನ್ನ ಹತ್ರ I have my own self defence. ಅಲ್ಲ, ಸಿದ್ದು ಕಾಂಗ್ರೆಸ್ ಸರ್ಕಾರ ಅವ್ರನ್ನೇ ಕಾಪಾಡ್ಕೊಳಕ್ಕೆ ಆಗಲ್ಲ, ಇನ್ನು ನಮ್ಮಂತವ್ರನ್ನ ಎಲ್ಲಿ ಕಾಪಾಡ್ತಾರೆ? ಹಂಗಾಗಿ ನಾನೇನು ಕಾಂಗ್ರೆಸ್ ಸರ್ಕಾರ ಮತ್ತೆ ಪೊಲೀಸರ ಮೇಲೆ ಡಿಪೆಂಡ್ ಆಗಿಲ್ಲ. I have my own arrangement. Self defence ಅಂದ್ರೆ ಏನು ಅಂತ, ಸೆಲ್ಫ್ ಡಿಫೆನ್ಸ್ ಅಂದ್ರೆ ಏನು ಅಂತ ನಾನು ತೋರಿಸ್ತೀನಿ. Okay, I am equal equipped. ಬೊಮ್ಮಾಯಿರೇ ತುಂಬ thanks, Shobha Karandlaje ತುಂಬ thanks.